ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ದಕ್ಷಿಣ ಅಮೇರಿಕಾ, ಇದು dakshina amerika khanda ಅನ್ನೋ ಪಾಠದ ಪ್ರಶ್ನೆಗಳನ್ನು ವಿಡಿಯೋದಲ್ಲಿ ನೋಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ದಕ್ಷಿಣ ಇದು ದಕ್ಷಿಣ ಅಮೇರಿಕಾ ಖಂಡದ ಸ್ಥಳೀಯರನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರೆಡ್ ಇಂಡಿಯನ್ಸ್ ಅಂತೇಳಿ, ರೆಡ್ ಇಂಡಿಯನ್ಸ್ ಅಂತೇಳಿ ಕರೀತಾರೆ. ಯಾರನ್ನ? ದಕ್ಷಿಣ ಅಮೇರಿಕಾದ ಖಂಡದ ಸ್ಥಳೀಯರನ್ನು. ಇನ್ನು ದಕ್ಷಿಣ ಅಮೇರಿಕಾದ ಅತಿ ದೊಡ್ಡ ರಾಷ್ಟ್ರ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಬ್ರೆಜಿಲ್ ಅನ್ನೋದಾಗಿದೆ. ದಕ್ಷಿಣ ಅಮೇರಿಕಾ ಖಂಡದ ಬಹಳ ದೊಡ್ಡ ದೇಶ ಯಾವುದು? ಬ್ರೆಜಿಲ್. ನೋಡಿ ಇಲ್ಲಿ ಕಾಣ್ತಾ ಇದೆ, ಹೌದಾ? ಬ್ರೆಜಿಲ್. ಇದೇನು ಗ್ರೀನ್ ಇದೆಯಲ್ಲ, ಸೊ ಇದು ಬ್ರೆಜಿಲ್. ಇದು ಕಂಪ್ಲೀಟಾಗಿ ಇದು ಬಹಳ ದೊಡ್ಡ ದೇಶ ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಏಂಜಲ್ ಜಲಪಾತ ಅಂತ ಕರೀತಾರೆ. ಏಂಜಲ್ ಅನ್ನೋದು ಜಲಪಾತ. ಇದು ನೋಡಿ, ಇದೆ ಏಂಜಲ್ ಜಲಪಾತ, ಬಹಳ ದೊಡ್ಡ ಜಲಪಾತ. ಇನ್ನು ಮೂರನೇದು, ಪ್ರಪಂಚದಲ್ಲಿ ಅತಿ ಎತ್ತರವಾದ ಸರೋವರ ಡ್ಯಾಶ್ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಟಿಟಿಕಾಕಾ ಅನ್ನೋ ಸರೋವರ ಇದೆ. ಇದೇನಿದೆ, ಇದೇ ಪ್ರಪಂಚದ ಅತಿ ಎತ್ತರವಾದಂಥ ಸರೋವರ ಟಿಟಿಕಾಕಾ. ಇದು ಇಲ್ಲಿ ದಕ್ಷಿಣ ಅಮೇರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಇನ್ನು ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರುವ ಹುಲ್ಲುಗಾವಲು ಡ್ಯಾಶ್ ಅಂತೇಳಿ ಭಾಳ ಬರ್ತವೆ. ಅದರಲ್ಲಿ ಒಂದು ಯಾವುದು? ಹುಲ್ಲುಗಾವಲು ಪಾಂಪಾಸ್ ಅಂತೇಳಿ. ಬಹಳ ಹುಲ್ಲುಗಾವಲು ಕಂಡುಬರುತ್ತೆ. ಅದರಲ್ಲಿ ಒಂದು ಮೇಯ್ನಾಗಿರ್ತಕ್ಕಂಥದ್ದು ಪಾಂಪಾಸ್ ಅನ್ನೋ ಹುಲ್ಲುಗಾವಲು. ಇನ್ನು ಎರಡನೇ ಮೇನು, 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ದಕ್ಷಿಣ ಅಮೇರಿಕಾದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನು ತಿಳಿಸಿ ಅಂತ. ದಕ್ಷಿಣ ಅಮೇರಿಕಾ ಖಂಡದ ಬಹುಭಾಗ ದಕ್ಷಿಣ ಗೋಳಾರ್ಧದಲ್ಲಿದೆ ಅಂತ. ನೋಡಿ, ಏನು ಸಮಭಾಜಕ ವೃತ್ತ ಬರುತ್ತೆ, ಇದನ್ನು ಸಮಭಾಜಕ ವೃತ್ತ ಇದು ಅರ್ಧ ಇದು, ಹೌದಾ? ಇದು ಸಮಭಾಜಕ ವೃತ್ತ ಇದೆ. ಎಕ್ಸಾಕ್ಟು ಏನು ಭೂಮಿಯನ್ನು ಎರಡು ಭಾಗ, ಮಧ್ಯದ ಭಾಗ ಮಾಡುತ್ತೆ. ಹಾಗಾಗಿ ದಕ್ಷಿಣ ಅಮೇರಿಕಾ ನೋಡಿ ಎಲ್ಲಿದೆ, ಇದ್ರ ಕೆಳಗಡೆ ಇದೆ. ಅಂದರೆ ಮ್ಯಾಕ್ಸಿಮಮ್ಮು ದಕ್ಷಿಣ ಭಾಗದಲ್ಲಿದೆ. ಉತ್ತರ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಬರುತ್ತೆ ನೋಡಿ, ಸ್ವಲ್ಪ ಭಾಗ ಉತ್ತರಾರ್ಧಗೋಳದಲ್ಲಿದೆ. ಉತ್ತರ ಭಾಗವನ್ನು ಹೊರತುಪಡಿಸಿ ಉಳಿದೆಲ್ಲ ದಿಕ್ಕುಗಳು ಜಲಭಾಗಗಳಿಂದ ಸುತ್ತುವರೆದಿವೆ ಅಂತ. ಈ ಉತ್ತರದ ಭಾಗ ಏನು ಬಿಟ್ಬಿಟ್ರೆ ಇನ್ನು ಇದು ಫುಲ್ ಕಂಪ್ಲೀಟ್ ಈ ಖಂಡ ಏನಿದೆ ಕಂಪ್ಲೀಟ್ ನೋಡಿ ನೀರಿನಿಂದ ಸುತ್ತುವರೆದಿದೆ ಈ ಖಂಡ ಅಂತೇಳಿ. ಇದು ಉತ್ತರದಲ್ಲಿ ಅಗಲವಾಗಿ ನೋಡಿರಿ, ಉತ್ತರದಲ್ಲಿ ಹೋಗ್ತಾ ಹೋಗ್ತಾ ಅಗಲವಾಗಿದೆ, ಇನ್ನು ದಕ್ಷಿಣದಲ್ಲಿ ಚಿಕ್ಕದಾಗ್ತಾ ತ್ರಿಭುಜಾಕಾರವಾಗಿದೆ ಯಾವುದು ಈ ಖಂಡ.
ಇದರ ಅಕ್ಷಾಂಶಿಕ ವಿಸ್ತೀರ್ಣ 12 ಡಿಗ್ರಿ ಉತ್ತರ ಅಕ್ಷಾಂಶದಿಂದ. ನೋಡ್ರಿ ಎಷ್ಟು 12 ಡಿಗ್ರಿ ಅಂದರೆ ಆ್ಯಕ್ಚುಲಿ 12 ಡಿಗ್ರಿ ಇಲ್ಲಿ ಬರುತ್ತೆ, ಹೌದಾ? 12 ಡಿಗ್ರಿ ಇಲ್ಲಿಂದ ಹಿಡಿದ್ಬಿಟ್ಟು ನೆಕ್ಸ್ಟ್ 56 ಡಿಗ್ರಿ ನೋಡ್ರಿ, ಇಲ್ಲಿ 56 ಆ್ಯಕ್ಚುಲಿ ಇಲ್ಲಿ ಬರುತ್ತೆ ನೋಡ್ರಿ ಚಿತ್ರ, ಇಲ್ಲಿಂದ ಇಲ್ಲಿವರೆಗೂ, ಹೌದಾ? ಅಕ್ಷಾಂಶೀಯವಾಗಿ ಇಲ್ಲಿ ಬರುತ್ತೆ. ನೆಕ್ಸ್ಟು ರೇಖಾಂಶೀಯವಾಗಿ 35 ಡಿಗ್ರಿ, ಇದು 35 ಡಿಗ್ರಿ. ನೆಕ್ಸ್ಟ್ ನೋಡಿ, ಇದು 35 ಡಿಗ್ರಿ ಪಶ್ಚಿಮ ರೇಖಾಂಶದಿಂದ 81 ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೂ ವಿಸ್ತರಿಸಿದೆ ನೋಡ್ರಿ. ಇದು 35 ಡಿಗ್ರಿ, ಹೌದಾ? ಸೊ ನೋಡಿ, ಇದು 35 ಡಿಗ್ರಿ ಇಲ್ಲಿ ಬಂದರೆ ನೆಕ್ಸ್ಟ್ 81 ಡಿಗ್ರಿ ಇಲ್ಲಿ ಬರುತ್ತೆ ನೋಡಿ, 81 ಡಿಗ್ರಿ, ಹೌದಾ? ಸೊ ಇದು ಇದರ ನಡುವೆ ವಿಸ್ತರಣೆ ಆಗಿದೆ. ಇನ್ನು ದಕ್ಷಿಣ ಅಮೇರಿಕಾ ಖಂಡವು ಪಶ್ಚಿಮಾರ್ಧ ಗೋಳದಲ್ಲಿ ನೆಲೆಗೊಂಡಿದೆ. ಇದರ ವಿಸ್ತೀರ್ಣ 177.7 ಲಕ್ಷ ಚದರ ಮೀಟ್ರು. ಇದು ಭಾರತಕ್ಕಿಂತಲೂ 3.5 ಪಟ್ಟು ದೊಡ್ಡದಾಗಿದೆ ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ದಕ್ಷಿಣ ಅಮೇರಿಕಾದ ಪ್ರಮುಖ ಹುಲ್ಲುಗಾವಲುಗಳನ್ನು ತಿಳಿಸಿ ಅಂತ. ಅಮೇರಿಕಾದ ಅಂದರೆ ದಕ್ಷಿಣ ಅಮೇರಿಕಾದ ಪ್ರಮುಖ ಹುಲ್ಲುಗಾವಲು 3, ವೆನಿಜುಲಾದ ಲಾನೋಸ್ ಅಂತೇಳಿ ಬರುತ್ತೆ, ವೆನಿಜುಲಾದ ಲಾನೋಸ್ ಅಂತೇಳಿ. ನೆಕ್ಸ್ಟು ಬ್ರೆಜಿಲ್ನ ಪಾಂಪಾಸ್ ಅಂತೇಳಿ, ಬ್ರೆಜಿಲ್ನ ಪಾಂಪಾಸ್ ಹುಲ್ಲುಗಾವಲು ಅಂತೇಳಿ ನೋಡ್ರಿ, ಇದೇನು ಗ್ರೀನ್ ಇದೆಯಲ್ಲ ಲೈಟ್ ಗ್ರೀನು, ಅದು ಪಾಂಪಾಸ್ ಅಂತೇಳಿ. ನೆಕ್ಸ್ಟು ಅರ್ಜೆಂಟೈನಾದ ಇದು ಕಾಂಪಾಸ್ ಇದು. ನೆಕ್ಸ್ಟು ಇನ್ನೊಂದು ಬರ್ತಕ್ಕಂಥದ್ದು ಅರ್ಜೆಂಟೈನಾದ ಪಾಂಪಾಸ್ ಅನ್ನೋದು. ಇವು ಮೂರು ಏನಾಗಿದ್ದಾವೆ, ಪ್ರಮುಖ ಹುಲ್ಲುಗಾವಲುಗಳಾಗಿದ್ದವು. ಇನ್ನು ಮೂರನೇ ಪ್ರಶ್ನೆ, ದಕ್ಷಿಣ ಅಮೇರಿಕಾದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿ ಅಂತ. ದಕ್ಷಿಣ ಅಮೇರಿಕಾದ ಪ್ರಮುಖ ಸಸ್ಯ ಮಹಾಗನಿ, ಎಬೋನಿ, ರಬ್ಬರ್ ಮರ ಇಲ್ಲಿನ ಪ್ರಮುಖ ಸಸ್ಯವಾದರೆ ಹಾರುವ ಮಂಗ. ನೆಕ್ಸ್ಟ್ ಅಳಿಲು, ಮಂಗಗಳು, ಆನೆಕೊಂಡ, ಹೆಬ್ಬಾವು, ಪ್ಯೂಮಾ, ಜಾಗ್ವಾರು, ಲಾಮಾ, ಅಲ್ಪಾಕ, ಆಮೆ ಇಲ್ಲಿನ ಪ್ರಮುಖ ವನ್ಯಜೀವಿಗಳಾಗಿದ್ದವು. ಈ ಚಿತ್ರದಲ್ಲಿ ನೀವು ನೋಡ್ಬೋದು ಕೆಲವು. ಇನ್ನು ನಾಲ್ಕನೇ ಪ್ರಶ್ನೆ, ದಕ್ಷಿಣ ಅಮೇರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಉರುಗ್ವೈ, ಉರುಗ್ವೈ ನೋಡಿ, ಉರುಗ್ವೈ ಎಲ್ಲಿ ಬರುತ್ತೆ ನೋಡಿ, ಇದು ಅತ್ಯಂತ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರತಕ್ಕಂಥದ್ದು ಉರುಗ್ವೈ. ಜೂನೋ ಸಾವರಿಸ್ ಅಂತೇಳಿ ನೋಡ್ರಿ. ನೆಕ್ಸ್ಟ್ ರಿಯೋ ಡಿ ಜನೈರೋ ಅಂತೇಳಿ, ರಿಯೋ ಡಿ ಜನೈರೋ ಅಂತೇಳಿ ಇದು ಬ್ರೆಜಿಲಲ್ಲಿ ಬರ್ತಕ್ಕಂಥದ್ದು, ರಿಯೋ ಡಿ ಜನೈರೋ ಅಂತೇಳಿ ನೋಡಿ ಎಲ್ಲಿ ಬರುತ್ತೆ ಇದು ರಿಯೋ ಡಿ ಜನೈರೋ ಅಂತ. ನೆಕ್ಸ್ಟು ಸಾವೋ ಪೌಲೋ ಅಂತೇಳಿ, ಸಾವೋ ಪೌಲೋ ಅಂತೇಳಿ. ನೆಕ್ಸ್ಟು ಇವು ದಕ್ಷಿಣ ಅಮೇರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರತಕ್ಕಂಥ ಪ್ರಮುಖ ನಗರಗಳಾಗಿದ್ದವು.